ಈ ವಿಡಿಯೋ ಕೇಳುವಾಗ ದಯವಿಟ್ಟು ಮನಸ್ಸನ್ನು ಸ್ವಲ್ಪ ಶಾಂತಗೊಳಿಸಿ. ಇದು ಕೇವಲ ಕಥೆಯಲ್ಲ, ಸದ್ಗುರು ಅನುಭವದ ವಿವರಣೆ. ಇಲ್ಲಿ ಹೇಳಲಾಗುವ ಪ್ರತಿಯೊಂದು ಘಟನೆ ಭಕ್ತಿ ಭಾವ ಮತ್ತು ಆಂತರಿಕ ಅರ್ಥದೊಂದಿಗೆ ಗ್ರಹಿಸಬೇಕು. ಶ್ರೀ ಸಿದ್ಧ ಸದ್ಗುರುರಾಯರ ಕೃಪೆಯಿಂದ 42ನೇ ಅಧ್ಯಾಯ ಬಹಳ ಸುಂದರವಾದಂಥ ಕಥೆ ಇದೆ ಇದರಲ್ಲಿ. ಇದು ಮನರಂಜನೆಗಾಗಿ ಅಲ್ಲ, ಮನಸ್ಸಿನ ಶಾಂತಿಯಾಗಿ. ಶಾಂತ ಮನಸ್ಸಿನಿಂದ ಸಿದ್ಧಾರೂಢ ಚರಿತ್ರೆಯನ್ನು ನೀವು ಕೇಳಿ. ಶರಣು ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ ಅರುಣ್. Arun's Divine Narrative YouTube ಚಾನಲ್ಗೆ ಸ್ವಾಗತ. ಇಲ್ಲಿವರೆಗೆ ತಾವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವರು ಕೂಡ ಶೇರ್ ಮಾಡಿ. ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಾವು ತಿಳಿಸಿ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸಿದ್ಧಾರೂಢ ಕಥಾಮೃತದ ಎಲ್ಲ ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿರ್ತೇನೆ. ಪ್ಲೇಲಿಸ್ಟ್ನಲ್ಲಿ ಇಲ್ಲಿವರೆಗೆ 41 ವಿಡಿಯೋಗಳನ್ನು ಅಪ್ಲೋಡ್ ಮಾಡಿರ್ತೀನಿ. ಇದು 42ನೇ ವಿಡಿಯೋ ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹೇ ಸದ್ಗುರು ಸಿದ್ಧಾರೂಢನೇ, ನಾನು ನಿನ್ನ ಪಾದಕ್ಕೆ ಶರಣು ಬಂದಿರುವೆನು. ಈ ದೇಹವನ್ನು ನಿನ್ನ ಚರಣಗಳಲ್ಲಿ ಇಟ್ಟು ಬಿಟ್ಟು ನಿನ್ನ ಕೃಪೆಗೆ ಪಾತ್ರನಾಗುವೆನು. ಒಂದು ಕ್ಷಣವಾದರೂ ನಿನ್ನ ಸಂಘ ಘಟಿಸುವುದರಿಂದ ಭವ ಭಯಭಂಗವಾಗಿ ಅಂತರಂಗದಲ್ಲಿ ನಿರ್ಮಲ ಜ್ಞಾನವು ತುಂಬಿ ಸರ್ವಾಂಗವೂ ಬ್ರಹ್ಮಮಯವಾಗಿ ಹೋಗುವುದು. ಹಾಗಾದರೆ ಯಾವ ರೀತಿಯಿಂದ ವರ್ತಿಸಿದರೆ ಅನುಕ್ರಮವಾಗಿ ಇಂತಹ ಜ್ಞಾನವು ಪ್ರಾಪ್ತಿಯಾಗುವುದು ಎಂಬುದು ದೃಷ್ಟಾಂತದ ವಿನಃ ತಿಳಿಯಲಾರದು. ದಕ್ಷಿಣ ದೇಶದಲ್ಲಿ ಮುಕ್ತಾಪುರ ಎಂಬ ಹೆಸರಿನ ಒಂದು ಗ್ರಾಮವಿರುವುದು. ಅಲ್ಲಿ ಪರಮ ವೈರಾಗ್ಯಯುಕ್ತರಾದಂಥ ದಂಪತಿಗಳಿದ್ದರು. ಇಬ್ಬರು ನಿತ್ಯದಲ್ಲಿ ಸಮೀಪದಲ್ಲಿರುವ ದೇವಾಲಯಕ್ಕೆ ಹೋಗಿ ತಮ್ಮ ಇಷ್ಟ ದೇವನಾದ ಶ್ರೀಕೃಷ್ಣನನ್ನು ಪೂಜೆ ಮಾಡ್ತಾಯಿದ್ರು, ಭಜನೆ ಮಾಡ್ತಾಯಿದ್ರು. ಚಿತ್ತದೊಳಗೆ ಏನೊಂದು ಸಂಸಾರದ ಚಿಂತೆ ಇಲ್ಲದೆ ಇರ್ತಾಯಿದ್ರು. ಅವರ ಹೊಟ್ಟೆಯಲ್ಲಿ 5 ಮಂದಿ ಗಂಡು ಸಂತತಿಯಾಗಿ, ಆ ಪೈಕಿ ಎರಡನೇ ಹೆಸರು ಶಂಕರನಂತಿತ್ತು. ಆ Shankara ಚಿಕ್ಕಂದಿನಿಂದಲೇ ದೇವಾಲಯದಲ್ಲಿ ಹೋಗಿ ನಿತ್ಯ ಪುರಾಣ ಶ್ರವಣದಲ್ಲಿ ತತ್ಪರನಾಗ್ತಾ ಇರ್ತಾ ಇದ್ದ. ಸಂತ ಕೃಷ್ಣನು ಜ್ಞಾನೇಶ್ವರಿಯನ್ನ ವಿವರಿಸಿ ಹೇಳುವಾಗ Shankara ಬಹಳ ಪ್ರೇಮದಿಂದ ಕೇಳ್ತಾ ಇದ್ದ. ಶ್ರವಣವಾದ ನಂತರ ಏಕಾಂತ ಸ್ಥಾನಕ್ಕೆ ಹೋಗಿ, ಹೇ ಕೃಷ್ಣನಾಥನೇ, ಜ್ಞಾನದಾತನಾಗುವಂತ ಪ್ರಾರ್ಥಿಸ್ತಾ ಇದ್ದ. ಮುಂದೆ ಶಂಕರನಿಗೆ ಲೌಕಿಕ ವಿದ್ಯಾ ಪ್ರಾಪ್ತಿಯಾಗಿ ಕೃಷ್ಣ ಭಕ್ತಿಯನ್ನ ಮರೆತ. ಆಮೇಲೆ ಪತ್ನಿಯು ಪ್ರಾಪ್ತಗಳಾಗಿದ್ದರಿಂದ ಆತನಿಗೆ ಸಂಸಾರದೊಳಗೆ ಆಸಕ್ತಿ ದೃಢವಾಯಿತು. ಉದ್ಯೋಗ ವ್ಯವಹಾರದಲ್ಲಿ ಅತಿ ಬಹಳ ಚತುರನಾಗಿದ್ದ. ತೀವ್ರವಾಗಿ ಧನಪ್ರಾಪ್ತಿಯಾಗಲಾರಂಭಿಸಿತು. ಲೋಕದಲ್ಲಿ ಮಾನ ಹೊಂದುತ್ತಿದ್ದು ಶಂಕರನ ಮನಸ್ಸು ಪೂರ್ಣ ವೃತ್ತಿಪರವಾಯಿತು.
ಅನಂತರ ಅವನಿಗೆ ಸುಂದರನಾದ ಪುತ್ರರು ಜನಿಸಿದರು. ಆದ್ದರಿಂದ Shankara ನ ಆನಂದ ಬಹಳ ಹೆಚ್ಚಿಬಿಡ್ತು. ಆದರೆ ಮುಂದೆ ಏನು ಪವಿತ್ರವಾದ ಕಥೆಯು ವರ್ತಿಸ್ತಂದರೆ ಅದನ್ನು ನೀವು ಚಿತ್ತದಿಂದ ಕೇಳಿ. ಬಹಳ ಅದ್ಭುತವಾದಂಥ ಕಥೆ ಇದೆ. ಮಗುವಿಗೆ 6 ತಿಂಗಳಾದ ಮೇಲೆ ಒಮ್ಮೆ Shankara ನಿದ್ರಿಸ್ತನಾಗಿದ್ದಾಗ ನಿದ್ರೆಯಲ್ಲಿದ್ದಾಗ ಸ್ವಪ್ನದಲ್ಲಿ ಒಬ್ಬ ಸನ್ಯಾಸಿ ಬಂದು ಕ್ರೋಧ ದೃಷ್ಟಿಯಿಂದ ನೋಡ್ದ. ಕೂಡಲೇ ಸನ್ಯಾಸಿಯು ಅದೃಶ್ಯನಾದ. ಆದರೆ Shankara ನು ಎದ್ದು ಹರಿ ಹರಿ ಎಂದು ಅಳುತ್ತಾ ಭೂಮಿಗೆ ಬಿದ್ದ. ಆ ನಾಮದಿಂದ ಕೂಗುತ್ತಾ ಆತನಿಗೆ ದೇಹಭಾವ ತಪ್ಪಿ ಹೋಯಿತು. ದೇಹದೊಳಗಿನ ಮಂದಿ ಎಲ್ಲರೂ ಗಾಬರಿಯಾಗಿ, ಗೃಹದೊಳಗಿನ ಮಂದಿ ಎಲ್ಲರೂ ಬಂದು ಗಾಬರಿಯಾಗಿ ಆತನನ್ನು ದೇವರ ಗುಡಿಗೆ ಒಯ್ದರು. ಈತನ ಹತ್ರ ಏನೋ ಇದೆ, ಬಹುಶಃ ದೆವ್ವ ಹಿಡಿದಿರಬೇಕು ಅಥವಾ ದೇವರು ಕಾಡ್ತಿರಬೇಕು, ನಾನಾ ಪ್ರಕಾರ ಚಿಂತೆ ಮಾಡಿ ದೇವರ ಗುಡಿಗೆ ಆತನ ಒಯ್ದಾಗ ಅಲ್ಲಿ ಕೃಷ್ಣಮೂರ್ತಿಯನ್ನು ಕಂಡು ಮತ್ತಿಷ್ಟು ಆಕ್ರೋಶದಿಂದ ನಾಮೋಚ್ಚಾರ ಮಾಡ್ತಾ ಅಳ್ತಾ ಇದ್ದ. ಈ ಪ್ರಕಾರ 3 ತಾಸು ತನಕ ಇದ್ದು ಆಮೇಲೆ Shankara ಶಾಂತನಾದ. ಆದರೆ ಆತನ ಮನೋವೃತ್ತಿಯು ಪೂರ್ಣ ವಿರುದ್ಧ ದಿಶೆಗೆ ತಿರುಗಿತು. ಸ್ತ್ರೀ ಪುತ್ರಾದಿಗಳ ಸಂಬಂಧವು ಆತನ ಮನಸ್ಸುಗಳಿಂದ ಪೂರ್ಣವಾಗಿ ಹರಿದು ಹೋಯಿತು. ಆತ ವಿಚಾರಸ್ಥನಾಗಿ ನನ್ನವರಾರೂ ಇಲ್ಲ ಎಂದು ಅಂತ ಇದ್ದ. ನೀವು ಯಾರು ನಂಗೆ ಗೊತ್ತಿಲ್ಲ, ನನ್ನವರಾರೂ ಇಲ್ಲ, ನನ್ನವರಾರೂ ಇಲ್ಲ ಎಂದು ಎನಿಸಿರುವಾಗ ಈ ಸ್ಥಾನದಲ್ಲಾದರೂ ನಾನು ಯಾತಕ್ಕಿರಬೇಕು, ಈಗ ಸದ್ಗುರುವನ್ನು ಹುಡುಕುತ್ತಾ ಹೊರಡಬೇಕು ಅಂತ ಚಿಂತೆ ಮಾಡ್ದ. ಆ ಸಮಯದಲ್ಲಿ ಒಂದು ಪೂರ್ವ ವೃತ್ತಾಂತವು ಆತನ ನೆನಪಿಗೆ ಬಂತು. Shankara ಸಣ್ಣವನಿದ್ದಾಗ ಒಬ್ಬ ವೃದ್ಧ ಅವನಿಗೆ ಹೇಳಿದ್ದೇನೆಂದರೆ, ನಾನು Huballi ಗೆ ಹೋದಾಗ ಅಲ್ಲಿ ತತ್ವವೆತ್ತರಾಗಿರುವ ಪ್ರಸಿದ್ಧ ಮಹಾತ್ಮರಾದಂಥ ಸಿದ್ಧಾರೂಢರನ್ನ ನಾನು ಕಂಡಿದ್ದಪ್ಪ. ಆ ಮಾತ ಆತನ ನೆನೆಸ್ಕೊಂಡ. Huballi ಯಲ್ಲಿರುವ ಸಿದ್ಧಾರೂಢರ ಕಡೆಗೆ ಹೋಗಬೇಕು ಅಂತ ಮನಸ್ಸಿನಲ್ಲಿ ನಿರ್ಧಾರ ಮಾಡಿಕೊಂಡು ನಿಶ್ಚಯ ಮಾಡಿಕೊಂಡು ಒಂದು ದಿವಸ ಮನೆಯಲ್ಲಿ ಯಾರಿಗೂ ತಿಳಿಸದೆ ಆತ ಪೂರ್ವಾಭಿಮುಖವಾಗಿ ಹೊರಟು ಹೋದ. ಅನಂತರ ಮನೆಯವರು ಹೋಗಿ ಅವನನ್ನು ಶೋಧಿಸಿ ಮತ್ತೆ ಕರ್ಕೊಂಡು ಬಂದರು. ಆದರೆ Shankara ನು ಸಿದ್ಧಾರೂಢರನ್ನ ಭೇಟಿಯಾಗಬೇಕೆಂಬ ತನ್ನ ನಿಶ್ಚಯವನ್ನು ಅವರಿಗೆ ತಿಳಿಸಿದ. ಆಗ ಒಬ್ಬ ಮಿತ್ರನನ್ನ ಜೊತೆಯಲ್ಲಿ ಕೊಟ್ಟು ಆತನನ್ನು Huballi ಗೆ ಕಳಿಸುವಂತರಾದರು. Shankara ನು Huballi ಗೆ ಬಂದು ಸಿದ್ಧಾರೂಢರನ್ನು ಕಂಡು ಬಹುಪ್ರೇಮದಿಂದ ಸಾಷ್ಟಾಂಗ ನಮಸ್ಕಾರ ಮಾಡಿ ತನ್ನ ಸಾಧ್ಯಂತ ವೃತ್ತಾಂತವನ್ನು ಸದ್ಗುರುಗಳ ಮುಂದೆ ನಿವೇದಿಸಿ, ಹೇ ದಯಾನಿಧಿಯೇ, ನಾನು ಸಂಸಾರದಲ್ಲಿ ಇರಲಾರೆನು, ಪರಮಾರ್ಥವನ್ನು ಯಾವ ರೀತಿಯಿಂದ ಸಾಧಿಸಿಕೊಂಡೆನು ಅಂತ ಪ್ರಾರ್ಥಿಸಿದ್ದನ್ನು ಕೇಳಿ ಸದ್ಗುರುನಾಥನು, ನೀನು ನಾಮಸ್ಮರಣೆಯನ್ನು ದೃಢವಾಗಿ ಮಾಡ್ತಾ ಇರು, ಸದ್ಯದಲ್ಲಿ ನೀನು ಧ್ಯಾನಕ್ಕೆ ಅಧಿಕಾರಿ ಇರುವೆ, ಆದರೆ ಮುಂದೆ ಜ್ಞಾನಕ್ಕೆ ಪಾತ್ರರಾಗುವೆ ಅಂತ ಅಂದುಬಿಟ್ರು. ಈ ಅಮೃತ ಸಮಾನವಾದಂತಹ ಗುರುವಾಕ್ಯವು Shankara ನ ಕರ್ಣದೊಳಗೆ ಬಿದ್ದ ಕೂಡಲೇ ಹೃದಯದಲ್ಲಿ ಅತ್ಯಂತ ಸುಖವನ್ನು ಹೊಂದಿ ಚಿತ್ತದಲ್ಲಿ ಶಂಕೆರಹಿತನಾದ. ಸದ್ಗುರು ವಚನವನ್ನು ಗಟ್ಟಿಯಾಗಿ ಹೃದಯದಲ್ಲಿ ಧಾರಣೆ ಮಾಡಿ ತನ್ನ ಸ್ವಗ್ರಾಮಕ್ಕೆ ಹೋದ. ಅಲ್ಲಿ ಸರ್ವ ಕರ್ಮಗಳನ್ನು ತ್ಯಜಿಸಿ ನಾಮಸ್ಮರಣೆ ಮಾಡೋದಕ್ಕೋಸ್ಕರ ಅರಣ್ಯ ಪ್ರದೇಶದಲ್ಲಿ ಹೋಗಿ ಕುಳಿತುಕೊಳ್ತಾ ಇದ್ದ. ಅಲ್ಲಿ ಅವನಿಗೆ ಒಂದು ಗುಡಿಸಲು ಕಟ್ಟಿಕೊಟ್ರು ಮನೆಯವರೇ. Shankara ರಾತ್ರಿ ಹಗಲು ಏಕಾಂತದೊಳಗೆ ಇರ್ಲಿಕ್ಕೆ ಬಯಸ್ತಾ ಇದ್ದ. ಪತ್ನಿ ಮಕ್ಕಳ ಜೊತೆಗೆ ಇರ್ತಾ ಇರಲಿಲ್ಲ. ಸದ್ಗುರು ಚಿಂತನವನ್ನು ಮಾಡ್ತಾ ಇರ್ತಾ ಇದ್ದ. ಸ್ವಹಸ್ತದಿಂದ ಅನ್ನವನ್ನು ಬೇಯಿಸಿ ರುಚಿ ವಿಷಯತಾಗೋಸ್ಕರ ಅದರೊಳಗೆ ನೀರು ಹಾಕ್ಕೊಂಡು ಸಿದ್ಧಾರ್ಪಣವೆಂದು ನುಂಗ್ತಾ ಇದ್ದ. ನಿತ್ಯ ಏಕಾಂತದಲ್ಲಿದ್ದು ನಾಮಸ್ಮರಣೆ ಮಾಡುತ್ತಿರುವುದರಿಂದ ಚಿತ್ತವು ಅತ್ಯಂತ ನಿರ್ಮಲವಾಗಿ ಭೇದ ಭಾವನೆಯೆಲ್ಲ ನಿರಸನವಾಯಿತು. ಒಂದಾನೊಂದು ದಿವಸ ಉಣ್ಣುತ್ತಿರುವಾಗ ಒಂದು ಕರಿನಾಯಿ ಒಳಗೆ ಬಂದು ಅವನು ಉಣ್ಣುತ್ತಿರುವ ತಾಟಿನೊಳಗೆ ಬಾಯಿ ಹಾಕಿ ಸುಖದಿಂದ ಉಣ್ಣಲಾರಂಭಿಸಿತು. ಸದ್ಗುರು ಪ್ರಸಾದವೆಂದು Shankara ನು ಭಾವಿಸಿ ಆ ನಾಯಿ ಕೂಡ ಅದೇ ತಾಟಿನೊಳಗೆ ತಾನಾದರೂ ಉಣ್ತಾ ಇದ್ದ. ಭೋಜನವಾದ ನಂತರ Shankara ನು ಆ ಶ್ವಾನಕ್ಕೆ ನಮಸ್ಕಾರ ಮಾಡಿ ಆ ಶ್ವಾನವು ಆ ಸ್ಥಾನದಲ್ಲೇ ಉಳಿತು. ನಿತ್ಯದಲ್ಲಿಯೂ Shankara ನು ಅದೇ ಒಂದು ಪಾತ್ರೆಯೊಳಗೆ ಉಣ್ತಾ ಇದ್ದ. ಆ ನಾಯಿಯ ನಾಯಿಯು ಮಲವನ್ನು ತಿಂದದ್ದು ನೋಡಿದರೆ Shankara ತನ್ನ ಸ್ವಹಸ್ತದಿಂದ ಅದರ ಮುಖವನ್ನು ತೊಳಿತಾ ಇದ್ದ. ಬಹಳ ಪ್ರೀತಿ ಮಾಡ್ತಾ ಇದ್ದ ನಾಯಿಗೆ. ನಾಯಿ ಅಲ್ಲಲ್ಲಿ ಏನಾದರೂ ಹೊಲಸು ತಿಂದು ಬಂದರೆ ಅದರ ಮುಖಕ್ಕೆ ಹೊಲಸು ಹತ್ತಿದ್ರೆ ಅದೆಲ್ಲ ಒರೆಸ್ತಾ ಇದ್ದ. ಆ ನಂತರ ಅದರ ಕೂಡ ಉಣ್ತಾ ಇದ್ದ. ಏನೋ ಆ ನಾಯಿ ಮೇಲೆ ಆತನಿಗೆ ಬಹಳ ಪ್ರೀತಿ ಬಂದ್ಬಿಟ್ಟಿತ್ತು. ಸದ್ಗುರುವೇ ಆತ ಅಂತ ಇದ್ನೋ ಏನೋ. ಈ ಪ್ರಕಾರ ದಿನೇ ದಿನೇ ನಡೀತಿರ್ಬೇಕಾದ್ರೆ ದೇಹ ಬುದ್ಧಿಯು ಜಾಡಿಸಿ ಹೋಗಿ ಆತನಿಗೆ ಪೂರ್ಣ ನಿರಾಭಿಮಾನ ಸ್ಥಿತಿಯು ಪ್ರಾಪ್ತವಾಯಿತು. ಸರ್ವಭೂತಗಳಲ್ಲಿಯೂ ಸದ್ಗುರು ಭಾವನೆಯನ್ನು ಮಾಡುವಂತನಾದ. ಯಾವ ಆತನು ಭೂತ ಮಾತ್ರಗಳನ್ನು ನಮಸ್ಕರಿಸುವನು ಆತನೇ ಅನಂತವಾಗಿರುವ ಪರಮಾತ್ಮನನ್ನು ತೊಡಗಿಸಿಬಿಟ್ಟಿರುವನು ಎಂದು ಇರುವ ಈ ತುಕಾರಾಮನ ವಚನಕ್ಕೆ ಅನುಸರಿಸಿ ವರ್ತಿಸಬೇಕೆಂದು Shankara ಮನಸ್ಸಿನಲ್ಲಿ ನಿಶ್ಚಯ ಮಾಡಿಕೊಂಡ. ಆ ಕಾಲದಲ್ಲಿ ಅದೇ ಸಾಧನ ಸಂಬಂಧಿ ಇರುವ ಒಂದು ಶ್ಲೋಕವು ಭಾಗವತ ಪುರಾಣದ ಏಕದಶ ಸ್ಕಂದದಲ್ಲಿ ನೋಡ್ದ. ಅದನ್ನು ಕೇಳಿ ತನ್ನ ಇಷ್ಟಮಿತ್ರರು, ಬಂಧು ಬಾಂಧವರು, ಪತ್ನಿ ಮತ್ತು ಪುತ್ರಾದಿಗಳೆಲ್ಲರೂ ನೋಡುತ್ತಿರುವಾಗ ನಮಸ್ಕಾರ ಮಾಡಲಿಕ್ಕೆ ನಾಚಿಕೆ ಬರ್ತದೆ ಅಂತ ಅನ್ಕೊಂಡ. ಈ ಪ್ರಕಾರ ಲಜ್ಜೆಯ ದೇಹ ಬುದ್ಧಿ ಸಂಬಂಧವೆಂದು ತಿಳಿದು ಅದನ್ನು ಬಿಟ್ಟು ಅಶ್ವ ಚಂಡಾಲ ಗೋಖರಾದಿಗಳನ್ನು ದಂಡವತ್ ಸಾಷ್ಟಾಂಗ ನಮನ ಮಾಡಬೇಕು. Shankara ಮನಸ್ಸಿಗೆ ಹೀಗೆ ಭಾಸಿತವಲ್ಲ. ಈ ಪ್ರಕಾರ ಮಾಡತಕ್ಕ ಸಾಧನೆಗೆ ಅಡವಿಯು ಯೋಗ್ಯವಲ್ಲ ಅಂತ ಒಂದು ಸಣ್ಣದಾದ ಕಟಿವಸ್ತ್ರದ ಹೊರತು ಇತರ ಅರಿವೆಗಳನ್ನು ತ್ಯಾಗ ಮಾಡದ ಊರಿಗೆ ಹೊರಟ. ಅಲ್ಲಿ ಸ್ತ್ರೀ ಪುರುಷ ಸ್ತ್ರೀಯರಿದ್ದರು, ಪುತ್ರರಿದ್ದರು, ಬಂಧು ಬಳಗ ಇದ್ರು, ಇಷ್ಟ ಮಿತ್ರಾದಿಗಳನ್ನು ಮತ್ತು ಪೂರ್ವದಲ್ಲಿ ಮಾನ ಕೊಡುತ್ತಿದ್ದವರು ಇರ್ತಾಯಿದ್ರು. ಇವರು ನೋಡುತ್ತಿದ್ದಾಗ ಸರ್ವ ಸ್ಥಿರಚರ ಭೂತಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಎಲ್ಲರಿಗೂ ನಮಸ್ಕಾರ ಮಾಡ್ತಾ ನಡೀತಾ ಇದ್ದ. ಇವನನ್ನು ನೋಡಿದ್ರು ಎಲ್ಲರೂ ಹುಚ್ಚಂತ ಇದ್ರು. ಎಲ್ಲರನ್ನ ಈತ ನಮಸ್ಕಾರ ಮಾಡ್ತಾನಲ್ಲತ್ತ. ಸ್ತ್ರೀಯರು ಅಂಜು ಹೊಡ್ತಾ ಇದ್ರು. ಈತ ಕೈ ಮುಗಿದು ನಮಸ್ಕಾರ ಮಾಡಿದ್ರೆ ಸಾಕು, ಊರೊಳಗಿನ ಸ್ತ್ರೀಯರು ಹೆದರು ಹೋಗ್ತಾ ಇದ್ರು. ಆದರೆ ಪ್ರತಿಯೊಬ್ಬರಲ್ಲಿ ಈತ ದೈವತ್ವ ದೇವರ ಭಾವನೆ ಕಾಣ್ತಾ ಇದ್ದ.
ಕೆಲವರು ಬಹಳ ಚಲೋ ಹುಡುಗ ಇದ್ದ, ಎಂಥ ಕೆಟ್ಟ ಸ್ಥಿತಿ ಬಂತು ಈತನಿಗ ಅಂತ ಇದ್ರು. ಆದರೆ ಸಾಧು ಸಜ್ಜನರು ಇವನದು ಇದು ಪಾರಮಾರ್ಥ ಸಾಧನೆ ಇರುವುದು, ಸದ್ಗುರು ಕೃಪೆಯಿಂದ ಈತನಿಗೆ ಯುಕ್ತಿ ಸಿದ್ಧಿಸಿದು, ಧನ್ಯನಾದ ಈತ. Shankara ನು ಈ ವೃತ್ತಿಯು ಸತ್ಯವಾದ ಪಥವಾಗಿರ್ತದೆ, ಈತ ಜ್ಞಾನಕ್ಕೆ ಅಧಿಕಾರಿಯಾಗಿರ್ತಾನೆ ಅಂತ ಕೆಲವರಂತ ಇದ್ರು. ಅಂದಿನಿಂದ Shankara ನು ಗ್ರಾಮದ ಸಮೀಪವೇ ಒಂದು ಗುಡ್ಡದ ಮೇಲೆ ಇರ್ತಿದ್ದು, ಅಲ್ಲಿ ಗುಡಿಯಲ್ಲಿ ಇರಲಿಕ್ಕೆ ಆರಂಭ ಮಾಡ್ದ. ಗುಡಿಯಲ್ಲಿ ಒಂದು ಗುಡ್ಡದ ಮೇಲೆ ಗುಡಿ ಇತ್ತು, ಅಲ್ಲಿ ಇರ್ತಾ ಇದ್ದ. ಆತನ ಪತ್ನಿ ಪ್ರತಿದಿನ ಸಹ ಆತನಿಗೆ ಆಹಾರ ಒಯ್ದು ಕೊಡ್ತಾ ಇದ್ರು. ಅಲ್ಲಿ ಅಖಂಡ ಏಕಾಂತವನ್ನು ಸಾಧಿಸಿ ಸದ್ಗುರು ಭಜನದಲ್ಲಿ ತತ್ಪರನಾಗ್ತಾ ಇದ್ದ. ಒಂದು ದಿವಸ ಸದ್ಗುರು ಆತನ ಅಂತರದೊಳಗೆ ಬಂದು ಪ್ರೇರೇಪಿಸಿದ ಪ್ರಕಾರ ಆತನು Huballi ಗೆ ಹೊರಟಲಿಕ್ಕೆ ಸಿದ್ಧನಾದ. ಗುರುವಾಜ್ಞೆ ಅಂತ ತಿಳಿದು ರಾತ್ರಿ ಕಾಲದಲ್ಲಿ ಹೋಗುವಾಗ ಮಹಾವರ್ಷಕಾಲವಿದ್ದು ಆಕಾಶವೆಲ್ಲ ಮೋಡಗಳಿಂದ ಮುಚ್ಚಲ್ಪಟ್ಟು ಘೋರಾಂಧಕಾರದಿಂದ ಎಲ್ಲವೂ ಮುಸುಕಿತ್ತು. ಆಗ ಸದ್ಗುರು ಸಮೀಪದಲ್ಲಿ ಇರುತ್ತಾನೆ ಎಂಬ ಭಾವನೆಯಿಂದ ಚಿಂತನೆ ಮಾಡ್ತಾ ನಡೀತಿರ್ಬೇಕಾದ್ರೆ ದಾರಿಯಲ್ಲಿ ಒಂದು ನದಿ ಬಂತು. ಅದಕ್ಕೆ ಮಹಾಪ್ರವಾಹ ಕೂಡ ಬಂದ್ಬಿಡ್ತು. ಆದರೆ Shankara ನು ಏನೇನು ವಿಚಾರ ಮಾಡದೆ ಕತ್ತಲೆಯಲ್ಲಿಯೇ, ಹೇ ಸದ್ಗುರುವೇ, ಹೇ ಸಿದ್ಧಾರೂಢ, ಈ ಶರೀರವೂ ನಿನ್ನದೇ ಇರುವುದು, ನಿನ್ನನ್ನು ನೀನೇ ರಕ್ಷಿಸಬೇಕು, ಹೀಗೆ ಸದ್ಗುರುವನ್ನ ಹೃದಯದಲ್ಲಿ ಚಿಂತಿಸಿ ಆ ಮಹಾಪ್ರವಾಹದಲ್ಲಿ ಹಾರ್ದ. ಆದರೆ ಬಹು ವೇಗದಿಂದ ಹರಿಯುತ್ತಿರುವ ನೀರಿನ ಕೂಡ ಇವನಾದರೂ ತೇಲಿ ಹೋದ. ಆ ಸಮಯದಲ್ಲಿ Shankara ನು ನೀರೊಳಗೆ ಮುಳುಗುತ್ತಿರುವಾಗ, ಹೇ ನದಿರೂಪಿಯಾದ ಸದ್ಗುರುವೇ, ನಿನ್ನ ಒಡಲೊಳಗೆ ನಾನು ಈಗ ಇರುವೆನು, ಇಂಥ ನಿನ್ನಲ್ಲಿ ನನ್ನನ್ನು ಐಕ್ಯ ಮಾಡಿಕೋ ಅಂತ ಪ್ರೇಮದಿಂದ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದ. ಹೆದರಲಿಲ್ಲ. ಆ ಕ್ಷಣವೇ ಅಲ್ಲಿ ಸದ್ಗುರುವು ಪ್ರಕಟವಾದ. ಆ ತೇಜಯುಕ್ತನಾದ ಸದ್ಗುರು ಸಿದ್ಧಮೂರ್ತಿಯು ಪ್ರವಾಹದ ಮೇಲೆ ಕುಳಿತುಕೊಂಡಂತೆ ಕಾಣಿಸ್ತಾ ಇತ್ತು ಆತನಿಗೆ. Shankara ನನ್ನ ಕೈ ಹಿಡಿದು ಎತ್ತಿ ಪರತೀರಕ್ಕೆ ಆತನನ್ನು ಕರ್ಕೊಂಡು ಹೋಗುತ್ತಿದ್ದ. ದಂಡೆಗೆ ಮುಟ್ಟಿಸಿಕೊಳ್ಳೆ Shankara ನು ಆ ಕರುಣಾಕರನ ಪಾದಕ್ಕೆ ಬಿದ್ದು, ಹೇ ಗುರುವರನೇ, ಈಗ ನನ್ನನ್ನು ನನ್ನ ಸಂಗಡವೇ ಇರು, ನನ್ನನ್ನು ಬಿಟ್ಟು ಹೋಗಬೇಡ ಅಂದದ್ದಕ್ಕೆ ಸದ್ಗುರು, ನಾನು ನಿನಗೆ ಬೇರೆಯಾಗಿಲ್ಲ, ನನ್ನ ರೂಪವೇ ನೀನು. ಸರ್ವಾರ್ಥದಲ್ಲಿಯೂ ಕಾಣುವಾಗ ನನ್ನ ಬಿಟ್ಟು ನೀ ಹೇಗಿರುವಿ? ಏನೇನು ಚಿಂತೆ ಇಲ್ಲದೆ ನೀನು Huballi ಗೆ ಬಾ, ಅಲ್ಲಿ ಬಂದು ನನ್ನ ಸನ್ನಿಧಿಯಲ್ಲಿ ಕೆಲ ಕಾಲ ನೀನು ಇರುವಿ. ಹೀಗಂದದ್ದು ಸದ್ಗುರು ಅಂದಗೂ ಅದೃಶ್ಯರಾಗ್ಬಿಟ್ರವರು. Shankara ನಾದರೂ ಸದ್ಗುರು ಚಿಂತನೆಗೈಯುತ್ತಾ ಆನಂದದಿಂದ ಮುಂದೆ ನಡೆದ. 2 ದಿನ ಅನ್ನ ದೆಸೆಯಿಂದ ಸಹ ತಡೆಯದೆ ಅಖಂಡ ನಡೆದ. ಅನ್ನವಿಲ್ಲ, ನೀರಿಲ್ಲ. ಹಾಗೆ ಆತನ 2 ಕಾಲುಗಳು ಬಾತು ನಡೆಯಲಾರದೆ ಒಂದು ಧರ್ಮಶಾಲೆಯಲ್ಲಿ ಬಿದ್ದು ಬಿಟ್ಟ. 2 ದಿವಸ ಅನ್ನವಿಲ್ಲದೆ ಶರೀರದಲ್ಲಿ ಶಕ್ತಿ ಇರಲಿಲ್ಲ. ಕಾಲುಗಳು ನಡೆದು ನಡೆದು ಬಾತು ಉಬ್ಬಿ ಎತ್ತಿಡುವುದು ಅಸಾಧ್ಯವಾಗಿತ್ತು. ಆದರೂ Shankara ನು ನಿಶ್ಚಿಂತನಾಗಿ ಸಿದ್ಧ ಸ್ಮರಣೆ ಹೊರತು ಎರಡನೇ ಶಬ್ದ ಉಚ್ಚರಿಸ್ತಾ ಇರಲಿಲ್ಲ. ಯಾವ ಆತನು ವರ್ಣಿಸತೀರದೋ ಆ ಭಕ್ತ ಕರುಣಾಕರನಾದ ಸದ್ಗುರುನಾಥನು ಭಕ್ತನ ಸಂಕಷ್ಟವನ್ನು ತಿಳಿದು ಬ್ರಾಹ್ಮಣ ರೂಪವನ್ನು ತೊಟ್ಟು Shankara ನ ಇದ್ದಲ್ಲಿ ಬರುವಂತಾದ.
ಅನಾಥವಾಗಿ ಬಿದ್ದಿರುವ Shankara ನನ್ನು ನೋಡಿ ದಯಾಸಾಗರನಿಗೆ ಕಣ್ಣೊಳಗಿಂದ ಅಶ್ರುಪಾತವಾಗಲಾರಂಭಿಸಿತು. ಅವನನ್ನು ಕುರಿತು, ನಿನ್ನನ್ನು ಪಾಲನೆ ಮಾಡುವರು ಯಾರೂ ಇಲ್ವಲ್ಲಪ್ಪ, ನಿನ್ನ ಇಚ್ಛಾ ಏನದ ನನಗೆ ಹೇಳು ಅಂತ ಕೇಳಿದ್ದಕ್ಕೆ Shankara ಆ ಬ್ರಾಹ್ಮಣನಿಗೆ, ಸದ್ಗುರುನಾಥನ ರೂಪದಲ್ಲಿರುವ ಬ್ರಾಹ್ಮಣನಿಗೆ, ಗುರುಗಳೇ, ಸ್ವಾಮಿಗಳೇ, ಅಪ್ಪ, Huballi ಗೆ ಹೋಗಿ ಅಲ್ಲಿ ಗುರುಚರಣವನ್ನು ರಾತ್ರಿ ಹಗಲು ಸೇವಿಸುತ್ತಿರಬೇಕೆಂಬುದೊಂದೇ ನನ್ನ ಇಚ್ಛೆ ಅಂತ ಉತ್ತರ ಕೊಟ್ಟ. ಆಗ ಬ್ರಾಹ್ಮಣ, ನಿನ್ನ ಕಾಲುಗಳು ಬಾತಿರುವಲ್ಲಪ್ಪ, ಅನ್ನವಿಲ್ಲದ ದೇಹದಲ್ಲಿ ಶಕ್ತಿ ಇಲ್ಲ, ಹೀಗಿದ್ದಾಗಲೂ ಕೂಡ ಈ ಸಮಯದಲ್ಲಿ Huballi ಗೆ ಹೆಂಗೆ ಹೋಗ್ತೀನಿ ನೀನು, ಇಲ್ಲೇ ಕೆಲ ದಿವಸ ನೀನು ಇರಬೇಕಾಗುವುದಂತ ಹೇಳಿ ಆತನು ಹೋಗಿ ಎಣ್ಣೆಯನ್ನು ತಂದು ತಾನೇ Shankara ನ ಕಾಲುಗಳಿಗೆ ಹಚ್ಚಿ ತೀಡ್ತಾ ಇದ್ದ. ಎರಡು ವೇಳೆಯ ಅನ್ನವನ್ನು ತಂದು ಕೊಡ್ತಾ ಇದ್ದ. 3 ದಿವಸಗಳು ಅಲ್ಲಿ Shankara ನ ಕಾಲು ನೆಟ್ಟಗಾದವು ಮತ್ತು ದೇಹದಲ್ಲಿ ಶಕ್ತಿಯೂ ಬಂದಿತು. ಆಗ ಬ್ರಾಹ್ಮಣನು Shankara ನ ಕೈಯಲ್ಲಿ ರೂಪಾಯಿಗಳನ್ನು ಕೊಡುವಾಗ ಅವನು ತೆಗೆದುಕೊಳ್ಳದೆ, ನನಗೆ ಆಸೆ ಹಚ್ಚಬೇಡ್ರಿ, ನಿನ್ನ ಉಪಕಾರವು ನನ್ನಿಂದ ಮರೆಯಲು ಸಾಧ್ಯವಿಲ್ಲ, ನೀವು ಮಾಡಿದ್ದು ಮಹದುಪಕಾರ, ಆದರೆ ದುಡ್ಡು ಕೊಟ್ಟು ಹಣ ಕೊಟ್ಟು ಆಸೆ ಹಚ್ಚಬೇಡ್ರಿ, ನಾನೀಗ Huballi ಗೆ ಹೊರಟು ಹೋಗುವೆನು, ನೀನೇ ನನಗೆ ತಾಯಿ ತಂದೆಯಾದಿ, ನೀನೇ ಸದ್ಗುರು ಇದ್ದಿ ಅಂತ ನನಗೆ ತೋರುವುದು ಹಿಂಗೆ ಅನ್ಕೊಂಡು Shankara ನು ಬ್ರಾಹ್ಮಣನ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡಿ, ಯಪ್ಪ ನೀನೇ ನನ್ನನ್ನು ರಕ್ಷಿಸು ಅಂತ ಹೇಳಿಬಿಟ್ಟ. ಆತನಾದರೂ Shankara ನನ್ನು ಹಿಡಿದೆತ್ತಿ, ನನ್ನ ಸಂಗಡ ಬಾ, ನಿನ್ನನ್ನು ಆ ಗಾಡಿ ಮೇಲೆ ಕೂಡಿಸೋಣಂತ ಹೇಳಿ ಆತನನ್ನು ಕರ್ಕೊಂಡು ಹೋಗಿ ಬ್ರಾಹ್ಮಣನು ಗಾಡಿ ಮೇಲೆ ಕೂಡಿಸಿ ಹೋದ. Shankara Huballi ಗೆ ಬಂದು ಮಠದಲ್ಲಿರತಕ್ಕಂಥ ಸದ್ಗುರು ಸಿದ್ಧಾರೂಢನ ಭೇಟಿಯಾದಾಗ ಪ್ರೇಮೋತ್ಕರ್ಷದಿಂದ ಆತನ ಕಣ್ಣೊಳಗಿಂದ ಜಲಧಾರೆ ಸುರಿತಾ ಇತ್ತು. ಹೇ ದಯಾಸಾಗರನೇ, ಸದ್ಗುರುರಾಯನೇ, ಕಟ್ಟ ಕಡೆಗೆ ನಿನ್ನ ಪಾದಕ್ಕೆ ಕರೆದುಕೊಂಡೆಲ್ಲ, ಈಗ ದೀನನಾದ ನನ್ನನ್ನು ಉದ್ಧರಿಸುವ ಉಪಾಯವನ್ನು ಮಾಡುವಂತ ಪ್ರಾರ್ಥಿಸಿದ್ದನ್ನು ಕೇಳಿ ನೀನು ನಿತ್ಯದಲ್ಲಿ ವೇದಾಂತ ಶ್ರವಣ ಮಾಡುತ್ತಾ ಇಲ್ಲೇ ಇರುವಂಥ ಸದ್ಗುರು ಹೇಳಿದರು. ಈಗ ನೀನು ಜ್ಞಾನಕ್ಕೆ ಅಧಿಕಾರಿಯಾಗಿರುತ್ತಿ, ಪ್ರತಿದಿನ ವೇದಾಂತ ಶ್ರವಣ ಮಾಡುತ್ತಾ ಏಕಾಂತದಲ್ಲಿ ಹೋಗಿ ಅದರದೇ ಮನಗೈಯುತ್ತಾ ಇದ್ದಿ ಅಂದರೆ ಹೃದಯದಲ್ಲಿ ಆತ್ಮಜ್ಞಾನ ಪ್ರಕಟವಾಗಿ ಅದರಿಂದ ನೀನು ಲೋಕತ್ರಯದಲ್ಲಿ ಧನ್ಯನಾಗುವಿ ಅಂತ ಸದ್ಗುರು ಸಿದ್ಧಾರೂಢರು Shankara ನ ಮಸ್ತಕದ ಮೇಲೆ ಹಸ್ತವನ್ನಿಟ್ಟು ಕೂಡಲೇ ಆತನು ಬ್ರಹ್ಮಾನಂದವನ್ನು ಹೊಂದಿ ಶ್ರೀ ಸದ್ಗುರುವನ್ನು ವಂದಿಸಿದನು. ನಿತ್ಯದಲ್ಲಿಯೂ ಸಿದ್ಧರ ಸದ್ಗುರು ಸಿದ್ಧಾರೂಢರ ಸನ್ನಿಧಿಯಲ್ಲಿ ಕುಳಿತು ಗುರುಮುಖದಿಂದ ಐಕ್ಯಬೋಧವನ್ನು ಶ್ರವಣ ಮಾಡಿ Shankara ನು ಸುಖದಿಂದ ತಲೆದೂಗುತ್ತಾ ಇದ್ದ. ಶ್ರವಣವಾದ ನಂತರ ಅದನ್ನು ಮನನ ಮಾಡುವುದಕ್ಕೋಸ್ಕರ ಏಕಾಂತ ಸ್ಥಳದಲ್ಲಿ ನೋಡಿ ಅಲ್ಲಿ ಕೂಡ್ತಾ ಇದ್ದ. ಈ ಪ್ರಕಾರ ನಿತ್ಯ ಶ್ರವಣ ಮನನ ಮತ್ತು ಜನರೊಳಗಿರುವಾಗ ನಿಧಿಧ್ಯಾಸನ ಘಟಿಸುತ್ತಾ Shankara ನಿಗೆ ಗುರುಕೃಪೆಯಿಂದ ಪೂರ್ಣಜ್ಞಾನ ಪ್ರಾಪ್ತಿಯಾಯಿತು. ಅದರ ವರ್ಣನೆ ಎಷ್ಟಂತ ಮಾಡಲಿ? ಚರಾಚರಯುಕ್ತವಾದ ಈ ಸರ್ವ ಜಗವು ಆತನಿಗೆ ತನ್ನದೇ ಶರೀರ ಎಂಬಂತೆ ಕಾಣಿಸುತ್ತಿರುವುದು. ನೋಡುತ್ತಾ ನೋಡುತ್ತಾ ಜಗವೆಲ್ಲ ಕರಗಿ ಹೋಗಿ ಪೂರ್ಣನಾಗಿರುವ ತಾನೇ ಉಳಿಯುವನೆಂದು ಗೋಚರವಾಗ್ತಾ ಇತ್ತು.
ಇಲ್ಲಿ ಜ್ಞಪ್ತಿ ಮಾತ್ರ ಇರುತ್ತಿದ್ದು ದ್ವೈತ ಭಾವವು ಏನೇನೂ ಇರದು. ನಾನೆಂಬ ಭಾವನೆಯು ನಿಶೇಷವಾಗಿ ಎಳೆದು ಹೋಗಿ ನಿತ್ಯ ಸದ್ರೂಪ ವಸ್ತುವೇ ಅನುಭವಕ್ಕೆ ಬರುವುದು. ನಾನು ನಿತ್ಯವೂ ಹೀಗೆಯೇ ಇರುವೆನು, ನನಗೆ ದ್ವೈತವು ಎಂದೂ ಗೋಚರವಾಗುವುದಿಲ್ಲ. ನನ್ನಲ್ಲಿ ದ್ವೈತಕ್ಕೆ ನಿಮಿತ್ತವಾದದ್ದು ಏನೂ ಇಲ್ಲ. ಇದೇ ಸತ್ಯವಾದ ನನ್ನ ಸ್ವರೂಪವು. ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಸಾಕ್ಷಿಯಾಗಿರುವ ಈ ನನ್ನ ಸ್ವರೂಪವು ನನಗೆ ನಿತ್ಯ ಅಪರೋಕ್ಷವಿದೆ. ಆ ಸ್ವರೂಪಕ್ಕೆ ಮೋಕ್ಷವೆನ್ನುವರು. ಆದರೆ ಅದರಲ್ಲಿ ಬಂದು ಮೋಕ್ಷಗಳೆಂಬುದೆರಡೂ ಇರುವುದಿಲ್ಲ. ಇಲ್ಲಿ ದೇಹ ಭಾವ ಎಂಬುದು ಹಾಸ್ಯಪ್ರದವು, ದ್ವೈತ ಭಾವವು ವಿನೋದವು, ಕಾಮ ಕ್ರೋಧಾದಿಗಳು ಲಜ್ಜಾಸ್ಪದಗಳು ಮತ್ತು ವಿಷಯಗಂಧವೇ ಅಲ್ಲಿರುವುದಿಲ್ಲ. ಯಾರಾದರೂ ದೇವರಿಗೆ ಪ್ರಾರ್ಥಿಸಿದಾಗ ತನಗೆ ಪ್ರಾರ್ಥಿಸುತ್ತಿದ್ದಾರೆ ಅಂತಲೂ, ಈಶ್ವರ ಸ್ತುತಿ ಯಾರಾದರೂ ಮಾಡುತ್ತಿದ್ದರೆ ತನಗೆ ಸ್ತುತಿ ಮಾಡ್ತಾ ಇದ್ದಾರೆ ಎಂಬುವಂಥದ್ದು ಆತನಿಗೆ ತೋರ್ತಾ ಇತ್ತು. ಅದ್ವೈತ ಭಾವನೆ ಬಂದು ಬಿಟ್ಟಿತ್ತು. ಯಾರಾದರೂ ನಾಯಿಗೆ ಹೊಡೆದರೆ ತನಗೆ ಪೆಟ್ಟು ಬಿದ್ದಂತೆ ಕಾಣಿಸ್ತಾ ಇತ್ತು. ಇಷ್ಟೇ ಅಲ್ಲ, ಹೊಡೆಯವನು ಸಹ ತಾನೇ ಎಂಬುದಾಗಿ ತೋರ್ತಾ ಇತ್ತು. ಆತ್ಮಜ್ಞಾನವಾದವನಿಗೆ ಈ ಪ್ರಕಾರ ಅನುಭವಕ್ಕೆ ಬರುವುದು. ಸಾಮಾನ್ಯರಿಗೆ ಆಗಲ್ಲ. ನಮ್ಮ ನಿಮ್ಮರಿಗೆ ಈ ಭಾವನೆ ಬರಲ್ಲ. ನನ್ನನ್ನು ಹೊಡೆದ್ರೆ ನನ್ನನ್ನು ಹೊಡೆದೆ ಎನ್ನುವ ಭಾವನೆ ಬರುತ್ತೆ. ನಾಯಿಯನ್ನು ಹೊಡೆದ್ರೆ ನಾಯಿಯನ್ನಂತ ಬರುತ್ತೆ. ನಾಯಿ ಬೇರೆ, ನಾನು ಬೇರೆ, ನೀನು ಬೇರೆ, ನಾನು ಬೇರೆ, ನನ್ನ ದೇಹ ಬೇರೆ, ಆತ್ಮ ಬೇರೆ. ನಾವು ದ್ವೈತ ಭಾವನದಲ್ಲಿ ಮುಳುಗಿದ್ದೀವಿ. ನಾವು ಯಾವಾಗ ಸದ್ಗುರು ಚಿಂತನದಲ್ಲಿರ್ತೀವಿ, ಸಿದ್ಧಾರೂಢರ ಚರಿತ್ರೆಯನ್ನು ಕೇಳ್ತೀವಿ, ಅದನ್ನು ಅನುಭವಿಸ್ತೀವಿ, ಆಗ ಅದ್ವೈತ ಭಾವನೆ ನಮಗೆ ಬಂದ್ಬಿಡುತ್ತೆ. ಇಂಥ ಆತ್ಮಜ್ಞಾನ ಸದ್ಗುರುವಿನ ಸತ್ಯ ಕೃಪೆಯಿಂದ Shankara ನಿಗೆ ಪ್ರಾಪ್ತವಾದ ಮೇಲೆ ಆತ ದೇಹವನ್ನು ಬಿಟ್ಟು ಸದ್ಗುರುವಿನಲ್ಲಿ ಐಕ್ಯ ಹೊಂದಿ ಮುಕ್ತನಾದ. ಒಂದು ಕ್ಷಣ ಮಾತ್ರ ಸದ್ಗುರು ಸಂಗತಿ ಆಗುವುದರಿಂದ Shankara ನು ಬ್ರಹ್ಮಸ್ಥಿತಿಯನ್ನು ಹೊಂದಿದ. ಆ ಸಂಗತಿ ವಿಭೂತಿ ಇಂಥದ್ದೇ ಅಲ್ಲ, ಅದು ಸಹಜವಾಗಿ ಮುಕ್ತಿ ಸ್ಥಿತಿಯನ್ನು ಪ್ರಾಪ್ತ ಮಾಡಿಕೊಂಡುದು. ಈ ಸುಂದರವಾದ ಕಥೆಯ ಲಕ್ಷ್ಯಾರ್ಥ ಅಂದರೆ, Shankara ನೆಂಬ ಮುಮುಕ್ಷುವು ಸ್ವರೂಪ ಶೋಧನೆಗೆ ಹೊರಟಾಗ ಸಂಸಾರ ಎಂಬ ನದಿಯೊಳಗೆ ಬಿದ್ದನು. ಆದರೆ ಕರುಣಾಘನನಾದ ಸದ್ಗುರು ಸಿದ್ಧಾರೂಢ ತಾನೇ ಸಂಸಾರ ಪ್ರವಾಹದಲ್ಲಿ ಬಂದು ಮುಮುಕ್ಷವನ್ನ ಕೈ ಹಿಡಿದು ಪರತೀರಕ್ಕೆ ಕರೆದುಕೊಂಡು ಹೋದನು. ಮುಮುಕ್ಷುವನಲ್ಲಿ ಎರಡು ಪಾದಗಳಾಗಿರುವ ವೈರಾಗ್ಯ ಮತ್ತು ವಿವೇಕ ಎಂಬ ವಿಷಯಾಸಕ್ತಿ ರೋಗದಿಂದ ಕುಂಠಿತವಾಗಿರುವಾಗ ಸದ್ಗುರುವು ಉತ್ತಮ ಬೋಧೆ ಎಂಬ ತೈಲವನ್ನು ತೆಗೆದುಕೊಂಡು ಬಂದು ಅದರ ತೀಡುವಿಕೆಯಿಂದ ವಿಷಯಾಸಕ್ತಿಯನ್ನು ಹೋಗಲಾಡಿಸಿದ. ಅನಂತರ ಸದ್ಗುರುರಾಜನು ಮುಮುಕ್ಷವನ್ನು ಕರೆದುಕೊಂಡು ಹೋಗಿ ಬ್ರಹ್ಮಾತ್ಮ ಭಾವವೆಂಬ ಗಾಡಿಯಲ್ಲಿ ಕೂಡಿಸಿ ಆತನನ್ನ ಪ್ರತ್ಯಗಾತ್ಮನ ಸನ್ನಿಧಿಗೆ ಕಳಿಸಿದನು. ಸಿದ್ಧ ಸದ್ಗುರುವಾಗಿರುವ ಪ್ರತ್ಯಗಾತ್ಮನು ಪ್ರತ್ಯಕ್ಷ ಕಂಡ ಕೂಡಲೇ ಬ್ರಹ್ಮಪದ ಕೈವಶವಾಗುವುದು. ಮುಮುಕ್ಷವು ಮುಕ್ತತೆಯನ್ನು ಹೊಂದಿ ನಿತ್ಯ ವಿದೇಹ ಸ್ಥಿತಿಯೊಳಗೆ ಇರುವನು. ಈ ಸುಂದರವಾದಂಥ ಸಿದ್ಧಾರೂಢರ ಚರಿತ್ರೆ, ಸಿದ್ಧಾರೂಢ ಕಥಾಮೃತ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಿದ್ಧಾರೂಢರ ಚರಿತ್ರೆಯು ಎಲ್ಲರಿಗೂ ತಲುಪಬೇಕು.
ಈ ಒಂದು ಸಣ್ಣ ಕಾರ್ಯ ನನ್ನಿಂದ ಪ್ರಾರಂಭವಾಗಿದೆ. ತಾವು ಬೇರೆಯವ್ರಿಗೂ ಶೇರ್ ಮಾಡುವ ಮೂಲಕ ತಾವು ಕೂಡ ಈ ಒಂದು ಪುಣ್ಯದ ಕಾರ್ಯಕ್ಕೆ ಕೈ ಜೋಡಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಧ್ಯಾಯವನ್ನು ಹೇಳ್ತೀನಿ. ನಾನಿದ್ದೀನಿ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.